ಹೊಸಕೋಟೆಯ ರಾಮಕ್ಕ ಬಡಾವಣೆ ಮಾರುತಿ ನಗರದಲ್ಲಿ ಧ್ಯಾನ ಮಾರುತಿ ಮಂದಿರದ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಮತ್ತು ಹನುಮ ಜಯಂತಿ ಸಂಭ್ರಮ. ಹನುಮ ಜಯಂತಿ ಬಂತೆಂದರೆ ನಾಡಿನಾದ್ಯಂತ ಎಲ್ಲ ಹನುಮನ ದೇವಾಲಯಗಳಲ್ಲಿ ವಿಶೇಷ ಅಭಿಷೇಕಗಳು, ಅಲಂಕಾರಗಳು, ಪೂಜೆಗಳೊಂದಿಗೆ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಿ ಪೂಜಿಸಲಾಗುತ್ತದೆ. ಅಂತೆಯೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದ ರಾಮಕ್ಕ ಬಡಾವಣೆ ಮತ್ತು ಮಾರುತಿ ನಗರಕ್ಕೆ ಹೊಂದಿಕೊಂಡಂತಿರುವ ಅಶ್ವತ್ಥಕಟ್ಟೆ ಸಮೀಪ ಇರುವ ಧ್ಯಾನ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಮತ್ತು ಹನುಮನ ಜಯಂತಿಯನ್ನು ಸಂಭ್ರಮದಿಂದ ಏರ್ಪಡಿಸಲಾಗಿತ್ತು. ಇನ್ನು ಹೋಮ ಹವನಾದಿ ಕಾರ್ಯಕ್ರಮಗಳೊಂದಿಗೆ ದೇವಾಲಯವನ್ನು ಹೂವಿನ ಅಲಂಕಾರ, ವಿದ್ಯುತ್ ದೀಪಾಲಂಕಾರಗಳಿಂದ ಸಿಂಗರಿಸಿ ಕುಂಭ ಕಳಶಗಳನ್ನು ಪ್ರದಕ್ಷಿಣೆ ಮಾಡುವ ಮುಖಾಂತರವಾಗಿ ಶ್ರೀ ಧ್ಯಾನ ಮಾರುತಿ ಮತ್ತು ಕಳಶಕ್ಕೆ ಕುಂಭಾಭಿಷೇಕವನ್ನು ಮಾಡುವ ಮುಖಾಂತರ ಪೂಜೆಗಳನ್ನು ಸಲ್ಲಿಸಲಾಗಿದೆ. ಎರಡು ದಿನಗಳ ಕಾಲ ನಡೆದ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಮತ್ತು ಹನುಮ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಭಜನೆ ಸೇರಿದಂತೆ ಸ್ವಾಮಿಗೆ ಅಲಂಕಾರವನ್ನು ಮಾಡಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಲಾಯಿತು. ಇನ್ನು ದೇವಾಲಯದ ಧರ್ಮದರ್ಶಿಗಳಾದ ಶ್ರೀ ರಾಮಾಂಜನೇಯವರು ಮಾತನಾಡಿ, ಸ್ಮಶಾನದ ಸಮೀಪ ಇಲ್ಲಿ ಒಂದು ಪುಟ್ಟ ಆಂಜನೇಯ ಸ್ವಾಮಿಯ ಶಿಲೆಯನ್ನು ಸ್ಥಾಪಿಸಿ ಅದನ್ನು ಇಪ್ಪತ್ತು ವರ್ಷಗಳಿಂದ ಪೂಜಿಸುತ್ತಾ ಬಂದಿದ್ದರು. ಅದಕ್ಕೆ ಒಂದು ದೇವಾಲಯವನ್ನು ಕಟ್ಟುವ ಮುಖಾಂತರವಾಗಿ ಅಕ್ಕಪಕ್ಕದ ನಿವಾಸಿಗಳಿಗೆ ಸ್ಮಶಾನದ ಭಯ ತೊಲಗಿಸಿ ಆಂಜನೇಯ ಸ್ವಾಮಿ ರಕ್ಷಣೆ ಮತ್ತು ಇಲ್ಲಿ ಕಾಪಾಡುತ್ತಾನೆಂಬ ನಂಬಿಕೆಯಿಂದ ಪೂಜಿಸುತ್ತಾ ಬಂದಿದ್ದು, ದೇವಾಲಯವನ್ನು ನಿರ್ಮಾಣ ಮಾಡಿ ಒಂದು ವರ್ಷವಾಗಿದ್ದು, ಅದರ ಅಂಗವಾಗಿ ಇಂದು ಪ್ರಥಮ ವರ್ಷದ ವಾರ್ಷಿಕೋತ್ಸವ ಮತ್ತು ಹನುಮ ಜಯಂತಿ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಿದ್ದೇವೆ. ಇನ್ನು ಕುಂಭಾಭಿಷೇಕವನ್ನು ಮಾಡಿ ಹನುಮನ ಉತ್ಸವ ಮೂರ್ತಿಯನ್ನು ರಾಮಕ್ಕ ಬಡಾವಣೆ, ಮಾರುತಿ ನಗರ, ಗಣಗಲು ರಸ್ತೆಯಲ್ಲಿ ಮೆರವಣಿಗೆ ಮಾಡಿ ನಿವಾಸಿಗಳು ಕೂಡ ಪೂಜೆಗಳನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಹಿಳೆಯರು, ಮಕ್ಕಳು ಕೂಡ ಸಡಗರ ಸಂಭ್ರಮದಿಂದ ಕುಣಿದು ಕುಪ್ಪಳಿಸಿ ಭಕ್ತಿಯನ್ನು ಪ್ರದರ್ಶನ ಮಾಡಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ಅವರು, ಹಿಂದೂ ಧರ್ಮದ ಆಚರಣೆಗಳು, ಪೂಜಾ ವಿಧಾನಗಳು, ದೈವ ನಂಬಿಕೆಯನ್ನು ಯುವಕರಲ್ಲಿ ಮೂಡಿಸುವ ಸಲುವಾಗಿ ಇಂತಹ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗುತ್ತಿದ್ದು, ಸಾಕಷ್ಟು ಯುವಕರು, ಮಹಿಳೆಯರು, ಮಕ್ಕಳು ಕೂಡ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಇದೇ ದೇವಾಲಯದ ಸಮೀಪ ಒಂದು ಸಭಾಂಗಣವನ್ನು ಕೂಡ ನಿರ್ಮಿಸಲಾಗಿದೆ. ನಾಮಕರಣ, ಮದುವೆ, ಇನ್ನಿತರ ಶುಭ ಸಮಾರಂಭಗಳು, ಸಭೆಗಳನ್ನು ಮಾಡಿಕೊಳ್ಳಲು ಈ ಒಂದು ಮಂಟಪ ಅನುಕೂಲವಾಗಿದ್ದು, ರಿಯಾಯಿತಿ ದರದಲ್ಲಿ ಭಕ್ತರಿಗೆ, ಬಡಬಗ್ಗರಿಗೆ ಅನುಕೂಲವಾಗುವ ಸಲುವಾಗಿ ಸಭಾಭವನವನ್ನು ನೀಡಲಾಗುತ್ತಿದೆ. ಇದನ್ನು ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ಮಾರುತಿ ನಗರ, ಹೊಸಕೋಟೆ ಟೌನ್ ಮಾರುತಿ ನಗರ ಹಾಗೂ ರಾಮಕ್ಕ ಬಡಾವಣೆಯಲ್ಲಿ ಹೊಸದಾಗಿ ನಿರ್ಮಿತ ಆಗಿರೋ ಧ್ಯಾನ ಮಾರುತಿ ಮಂದಿರ. ಧ್ಯಾನ ಮಾರುತಿ ಮಂದಿರ ಅಂದರೆ ಏನಪ್ಪ ಅಂದರೆ, ಪಕ್ಕದಲ್ಲಿ ನಮ್ಮ ಹಿಂದೂ ಮಶಾಣ ಇದೆ, ಮತ್ತು ನಮ್ಮ ಆ, ಬ್ರಹ್ಮ ವಿಷ್ಣು ಮಹೇಶ್ವರ ರಚ್ಚಕಟ್ಟೆ ಇದೆ. ಇದೆಲ್ಲ ನಡುವೆ ಒಂದು ಧ್ಯಾನ ಮಾರುತಿ ಮಂದಿರ ಇದ್ದರೆ ಈ ಬರೋಂಥ ಆತ್ಮಗಳಾಗ್ಬೋದು, ಇಲ್ಲಿ ಆಗೋಂಥ ಕೆಲಸಗಳಾಗ್ಬೋದು, ನಮ್ಮ ಜನಗಳಿಗಾಗಲು ಶಾಂತಿ ನೆಮ್ಮದಿ ಇರಲಿ ಅಂತ ಒಂದು ಧ್ಯಾನ ಮಾರುತಿ ಮಂದಿರ ಮಾಡಿದ್ದೀರಿ. ಮಾಡಿ ಜನಕ್ಕೆ ಒಂದು ಸುಖ ಶಾಂತಿ ಇರಲಿ, ಒಂದು ನೆಮ್ಮದಿ ಇರಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ನಮ್ಮ ಎಲ್ಲ ಟೌನಿನ ಜನಕ್ಕೂ ಒಂದು ಒಳ್ಳೇದಾಗಲಿ. ನಾವು ಇದರಿಂದ ಇದು ಮೊದಲನೇ ವರ್ಷ ವಾರ್ಷಿಕೋತ್ಸವನ ನಮ್ಮ ಸುಮಾರು ಇಪ್ಪತ್ತು ವರ್ಷದಿಂದ ಒಂದು ಆಂಜನೇಯಿಂದ ಕಲ್ಲನ್ನಿಟ್ಟು ನಾವು ಪೂಜೆ ಮಾಡ್ತಾ ಇದ್ವಿ. ನಮ್ಮ ಹುಡುಗರೆಲ್ಲ ಇಲ್ಲಿ ಸೇರ್ಕೊಂಡು ಇಲ್ಲಿ ಗಣೇಶನು ಮತ್ತು ಇದು ಮತ್ತು ಗಣರಾಷ್ಟ್ರ ಮಾಡ್ಕೊಂಡು ಅದನ್ನ ಇವತ್ತೇನಪ್ಪ ಅಂದರೆ ಎಲ್ಲರೂ ಸೇರಿಬಿಟ್ಟು ಇಲ್ಲಿ ಮಾರುತಿ ನಗರ ಆಗ್ಬೋದು, ಇಲ್ಲಿ ರಾಮಕ್ಕ ಬಡಾವಣೆ ಸೇರಿಬಿಟ್ಟು ಒಂದು ಚೆನ್ನಾಗಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ಈ ಜಾಗದಲ್ಲಿ ಇವತ್ತು ಒಂದು ಒಂದು ಬಾ ಒಂದು ಕ್ಷೇತ್ರನೇ ಮಾಡಬೇಕು ಅಂತ ಹೊರಟಿದ್ದೀರಿ. ಆ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಸ್ವಲ್ಪ ನಾಮಕರಣಗಳಾಗ್ಬೋದು, ಬಡವ್ರ ಮಕ್ಕಳು ಮತ್ತು ಇದಾಗ್ಬೋದು, ಇದಕ್ಕೆಲ್ಲ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಮದುವೆಗಳಾಗ್ಬೋದು, ಸಣ್ಣ ಸಣ್ಣ ಜನಗಳು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ ಅಂತ ನಮ್ಮ ಇಲ್ಲಿ ಎರಡೂ ವಾರ್ಡಿನ ಜನಗಳು ಸೇರಿ ಮಾಡಿದ್ದೀರಿ. ಇದಕ್ಕೆಲ್ಲ ಭಗವಂತನ ಪ್ರೇರಣೆ ಮತ್ತು ಊರಿನ ಜನರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೇವೆ. ವಾರ್ಷಿಕೋತ್ಸವ ಇವತ್ತು ಬೆಳಿಗ್ಗೆಯಿಂದ ಹೋಮಗಳು ಮತ್ತು ಹವನಗಳು ಮತ್ತು ನಾಗರಕಲ್ಲ ಪೂಜೆಗಳು, ಅಭಿಷೇಕಗಳು ಮುಗಿಸಿ ಈಗ ಮಹಾಮಂಗಳಾರತಿ ಮುಗಿಸಿದ್ರಿ. ಸಂಜೆ ಹನುಮ ಜಯಂತಿಗೆ ಬೆಳ್ಳಿ ರಥದಲ್ಲಿ ಭಗವಂತನ ನಮ್ಮ ಗಂಗುಗಳ ಮುಖ್ಯ ರಸ್ತೆ ಹಾಗೂ ರಾಮಕೃಷ್ಣ ರಸ್ತೆ, ಗಂಗಮುಡಿ ರಸ್ತೆಯಲ್ಲಿ ಮುಖ್ಯ ಬೀದಿಗಳಲ್ಲಿ ನಾವು ದೇವ್ರನ್ನ ಮೆರವಣಿಗೆ ಮಾಡಿ ನಮ್ಮ ಜನಗಳಿಗೆಲ್ಲ ಆಶೀರ್ವಾದ ಮಾಡಲಿ ಅಂತ ನಾವು ಈ ಮುಖೇನ ಧ್ಯಾನ ಮಾಡ್ತೀವಿ ಕೇಳ್ಕೊಳ್ತೇವೆ.